ಅವ್ವ, ಈಗ ಹೆಂಗಿದ್ದಿ? ಹುಷಾರಾಗಿದ್ದೀಯಾ? ಉಂಕನ್ ಗಿರ್ಜಾ, ಪರವಾಗಿಲ್ಲ, ಈಗ ಹೊಸಿಯ ಸುಮಾರಾಗಿ ಇವನಿ. ಹ್ಞೂ ಸರಿ ತಾಳು. ಅದೇ ಇವು ರವಿಗೆ ಫೋನ್ ಮಾಡ್ಬಿಡ್ತೀನಿ, ರವಿಗೂ ಸೀತನ್ಗೂ ಹುಷಾರಿಲ್ಲ ಅಂತ ಹೇಳ್ತೀನಿ. ಏ, ಬೇಡ ಬೇಡ, ಅವ್ರು ಬೇರೆ ಏನು ಮಾಡಕ್ಕೆ ಹೇಳಿ? ಅವರೇ ಬರ್ತಾರೆ ಕತೆ ಬಿಡು. ಅದು ಬೇರೆ ಹೇಳಾರೇನೋ ಏನೋ, ಅತ್ತೆ ಮನೆಗೆ ಹೋಗವನೆ ಒಂದು 2-3 ದಿವಸ ಇರೋಕ್ಕೆ, ಅಲ್ಲುವೇ ನೆಮ್ಮದಿ ಹಾಳು ಮಾಡ್ಬಿಟ್ಟು ಬರಕ ಬೇಡಕತ್ ಬಿಡು. ಆರಾಮಾಗಿ ಬರಲಿ. ಹೆಂಗಿರಿ ಇವತ್ತು ಬರ್ತಾನೆ ತಾನೆ, ಬಂದಮೇಲೆ ಹೇಳಿದ್ರೆ ಆಯಿತು ಬಿಡು. ಏನು ಆಯ್ಕಿಲ್ಲ ಕತೆ. ಅಲ್ಲ, ಹೇಳ್ಗಿಳ್ಬಿಟ್ಟು ಹೆಂಗೆ? ಹೇಳಿಲ್ಲ ಕಣವ, ಇನ್ನೂ ಹೇಳಿಲ್ಲ. ಆದರೆ ಈಗ ಹೋಗಿ ಹೇಳ್ಬಿಡೋದ ಅನ್ಕೊಂಡು ನೀನು ನೋಡ್ಕೊ ಹೋಗ್ಬಿಟ್ಟು ಹೇಳೋದ ಅನ್ಕೊಂಡಿದ್ದೆ. ನೀನು ನೋಡ್ರೆ ಬೇಡ ಅಂತ ಕೂತಿದ್ಯಲ್ಲ, ಬಿಡು ಬರಲಿ. ಅಲ್ಲ, ಎಷ್ಟು ಮಾಡಿದ್ದಿ ನೀನು? ಇನ್ನು ಆಮೇಲೆ ಬಂದು ಬೋಯ್ತಾನೆ ಅದಕ್ಕೂ. ಅಲ್ಲ, ಅವನಿಗೆ ಅಮ್ಮನಿಗೆ ಹಿಂಗೆ ಆಗೋದಲ್ಲ, ನೀನು ಹೇಳ್ಬೇಕು ಅಂತ ಅದಕ್ಕೂ ಬೈಸ್ಕೊಳ್ಳೋಣ ಬಿಡು. ಹೇಳ್ತೀನಿ ಕತೆ, ಫೋನ್ ಮಾಡ್ತೀನಿ. ಹೆಂಗಿರಿ ಇವಾಗ ಬರಬೇಕಲ್ಲ, ಹೊಸ ಜಲ್ದಿ ಬರ್ತಾನೆ ಅಷ್ಟೇ ಕತೆ. ಏ ಬೇಡ ಬೇಡ, ಓ ಚೆನ್ನಾಗಿ ಮಾತಾಡ್ತಿದ್ದೆ ತಕೋ. ಏನು ಹೇಳೋದು ಬೇಡ, ಮುಟ್ಟೋದು ಬೇಡ ಕತೆ. ಅವನೇನೋ ಸ್ವಲ್ಪ ಬರ್ತಾನಲ್ಲ, ಆಯಿತು. ಅದೇ ಹೆಂಗಿರಿ ಇವಾಗ ಬರ್ತಾನಲ್ಲ ಬಿಡು, ನೆಮ್ಮದಿಯಾಗಿ ಬರಲಿ. ಸುಮ್ಮನೆ ತರ ಬರ ಅನ್ಕೊ ಬರೋದು ಬದಲು ನೆಮ್ಮದಿಯಾಗಿ ಬರಲಿ. ಎಷ್ಟೊತ್ತಿಗೆ ಬಂದನು ಕೇಳ್ಬಿಟ್ಟು ಯಾರನ್ನಾರು ಕಳಿಸು ಕರ್ಕೊಬರಕ್ಕೆ. ಅಲ್ಲ ಕಣವ, ಗಂಡ ಹೆಂಡ್ತೀರು ಇಬ್ರು ಅವರೆಲ್ಲ ಬಿಡು, ಬರ್ತಾರಂತೆ. ಏನಾದದು? ಏನು ಆಯ್ಕಿಲ್ಲ, ಕಳ್ಸಕ್ ಮಾತ್ರವ. ಈಗ ಇಬ್ರು ಬರ್ಬೋದು ಬಿಡು, ಏನು ಆಯ್ಕಿಲ್ಲ ಕತೆ. ನೀನು ಆರಾಮಾಗಿ ಮನಿಕೋ, ಯಾಕೆ ತಲೆ ಕೆಡ್ಸ್ಕೊಂಡು? ಸರಿ, ಈಗ ಯಾರು ಹೋಗೋರು? ಏ, ಅವರಿಬ್ರು ಬರ್ತಾರಂತೆ, ತಲೆಗೆಲ್ಲ ಕೆಡ್ಸ್ಕೊಬೇಡ. ಇಲ್ಲ ಅಷ್ಟುವೇ ನೀನು ಅಷ್ಟು ಹಿಂಸೆ ಮಾಡಿದ್ರೆ ಇಲ್ಲೇ ಒಂದು ಆಟ ಗೀಟ ಕಳಿಸ್ತೀನಿ ಬಿಡು, ಅವರಿಬ್ರು ಕರ್ಕೊ ಬರ್ಲಂತೆ. ನೀನು ಅಳಿಯನ್ಗೆ ಹೇಳ್ತೀನಿ, ಹೋಗಿ ಒಂದು ಆಟ ಗೀಟ ಬರ್ತೀರ ಅಂತ ಮನೆ ಕಳಿಸಿ ಕರ್ಕೊ ಬರ್ಲಿ ಅಂತ, ಆಯ್ತಾ? ಒಳ್ಳೆ ಕೆಲಸ, ಹಂಗಾರು ಮಾಡು. ಒಂದು ಆಟ ಗೀಟ ಏನಾದ್ರು ಕಳಿಸು, ಕರ್ಕೊ ಬರ್ಲಿ. ಅಲ್ಲ, ಕಳಿಸ್ಬಿಟ್ಟು ಕರಿಯಕ್ಕೆ ಹೋಗ್ಲಿಲ್ಲ ಅಂದ್ರೆ ಚೆನ್ನಾಗಿರ್ತದ? ಮತ್ತೆ ಊಟ ಮಾಡ್ದ? ಉಂಕನವ, ಊಟ ಎಲ್ಲ ಆಯಿತು, ನೀನು ಉಂಟಾ? ಅಯ್ಯೋ ಉಂಕನ್ ಮಗ, ಉಂಡೆ. ಹೇಳಕ್ಕೆ ಐಕಿಲ್ಲ, ಕಾಲು ನೋವು, ನೋಡ ನೋವು, ನೋಡ ನೋವು. ಅದಕ್ಕೆ ಅಲ್ವಾ ನಾವು ಬಡ್ಕೊಳ್ಳೋದು, ನಿಧಾನವಾಗಿ ತಿರ್ಗಾಡು, ಮೆಲ್ಲಗೆ ತಿರ್ಗಾಡು, ಹೊಸಿಯ ನೋಡ್ಕೊಂಡು ಮಾಡ್ಕೊಂಡು ಮಾಡು ಅಂತ. ಅದು ಅಂದರೆ ವಯಸ್ಸಾಗದೆ ನಿನಗೆ, ನೋಡ್ಕೊಂಡು ಮಾಡ್ಕೊಂಡು ತಿರ್ಗಾಡಬೇಕು. ಏನಾದ್ರು ಹೆಚ್ಚು ಕಡಿಮೆ ಆದರೆ ಜಲ್ದಿ ವಾಸಿ ಆಯ್ಕಿಲ್ಲ. ಏ ಅದಕ್ಕೆ ಕರವ ನೀನು ನಂಗೆ ಹೊಸಿ ಬೇಜಾರು ಮಾಡಿಯ ನೀನು. ಹೆಂಗೋ ಹೊಸಿ ನೆಮ್ಮದಿಯಾಗಿರೋದ ಅಂದ್ರೆ ನೀನು ನೆಮ್ಮದಿಯಾಗಿರಕ್ಕೆ ಬಿಟ್ಟ. ಏನೋ ಮದುವೆ ಆಯಿತು ತಾಳು, ನೆಮ್ಮದಿಯಾಗಿರೋಕ್ಕೆ ಬಿಡ್ಲಿ. ಅಲ್ಲ ಹೊಸಿಯ ನೆಮ್ಮದಿಯಾಗಿರೋದ, ಮದುವೆನೂ ಆಯಿತು ಕರ್ನಾರೇನೂ ಆಯಿತು ಅಂತಂದರೆ ಇಲ್ಲಿ ಇನ್ನೂ ಒಂದು ತಲೆನೋವು ಬೇರೆ ಬತ್ತು ಕರ ಬಂತು. ನೆಮ್ಮದಿಯಾಗಿರೋಕೆ ಆಯ್ಕಿಲ್ಲ. ನಂಗೆ ಎಷ್ಟು ಯೋಚನೆ ಆಯ್ತದೆ ಗೊತ್ತಾ? ಹೇಗೆ ಮಾಡಿ ನೀನು? ಬೆನ್ನೋವು ಅಂತಿದ್ದಿ, ಕಾಲು ಕೈ ನೋವು ಅಂತಿದ್ದಿ, ಓಡಾಡಕ್ಕೆಲ್ಲ ಹೇಗೆ ಮಾಡಿ ನೀನು? ಏನಾದ್ರು ಸಪ್ಟಿ ಪೊಟ್ಟು ಏನಾದ್ರು ಬೇಕಾ ನಡಿಯೋಕೆ ಮಾಡೋಕ್ಕೆ? ಮಗ ಏನೂ ಇಲ್ಲ ಕಂತಕೋ, ಗೋಡೆ ಗಿಡ ಹಿಡ್ಕೊಂಡು ನಡಿತೀನಿ, ಸಪೋರ್ಟ್ಗೆ ಏನು ಮಾಡೋಕ್ಕೆ ಇಲ್ಲ, ಎಲ್ಲ ಚೆನ್ನಾಗಿವ್ನಿ. ಗೋಡೆ ಗಿಡ ಸಪೋರ್ಟ್ ತಗೊಂಡು ನಡಿತೀನಿ, ಏನೂ ಆಯ್ಕಿಲ್ಲ. ಹೇಳ್ತಾರೆ ಇವಳೆ ಲಕ್ಷ್ಮಿ ಅಲ್ಲವ, ಇಟ್ಕೊಳ್ಳೋಣ ಮಟ್ಟನ ಅಂತ. ಏನು ಮಾಡೋಕ್ಕೆ, ಚೆನ್ನಾಗಿ ಅವನಿಲ್ಲ, ಹಾಗೆಲ್ಲ ಹೋಗ್ಬೋದು, ಏನೂ ತೊಂದರೆ ಇಲ್ಲ ಕತೆ. ನೀನು ನಮ್ಮ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರು ನೀನು. ಯಾಕೆ ತಲೆ ಕೆಡ್ಸ್ಕೊಂಡು? ಏನಾಗಿದ್ದದು ನನಗೆ? ಇನ್ನೊಂದು 2 ದಿವಸ ವಾಸಿ ಆಯ್ತದೆ, ನನಗೆ ಹೇಳ್ತೀನಿ. ಹಿಂಗೆ ಮನೆ ಕಂಡ್ರೆ ಅದು ವಾಸಿ ಆಯ್ಕಿಲ್ಲ ಕತೆ. ಹಂಗೆ ಓಡಾಡ್ಕೊಂಡಿದ್ರೆ ಜಲ್ದಿ ವಾಸಿ ಆಯ್ತದೆ ಅಂದ್ರೆ ಕೇಳಕ್ಕಿಲ್ಲ ಇವು ಮನೇಲಿರೋವು. ಇಲ್ಲ ಕತೆ, ನೀನು ಹಿಂಗೆ ರೆಸ್ಟ್ ಮಾಡು ರೆಸ್ಟ್ ಮಾಡು ಅಂತ ತಲೆ ತಿಂದು ಹೋಯ್ತವೆ. ಹೇಳಿದ ಮಾತನಾರು ಕೇಳವ ಇವು? ಕತೆ ಯಾರು ಕೇಳವ? ಇಲ್ಲ ಇಲ್ಲ, ಏನು ಜೀವ ತೆಗೆದು ಮಡಗ್ತವೆ. ಏನು ಮಾಡೋದು, ಏನು ಮಾಡೋದು ಹೇಳು? ಇನ್ನೇನು ಮಾಡೋಕ್ಕಿಲ್ಲ ಅಂದ್ಬಿಟ್ಟು ಹಾಗೆ ಇಲ್ಲೇ ಮನ್ಗಿನಿ. ಸರಿ, ಮಾತ್ರೆ ಗೀತ್ರೆ ಎಲ್ಲ ಕೊಟ್ಟಿದ್ರಂತಲ್ಲ, ಎಲ್ಲನೂ ಕುಡ್ದೆ? ಹಂಗೆ ಹೊಸಿ ಹಾಲು ಗೀಲ್ಗೆ ಏನೋ ಪೌಡ್ರ್ ಕೊಟ್ಟಿದ್ದಾರಂತಲ್ಲ, ಅದನ್ನು ಹಾಕ ಕುಡಿ. ಆಮೇಲೆ ಹಂಗೆ ಮೂಳೆ ಹೊಸಿಯ ಗಟ್ಟಿ ಆಗ್ಬೇಕು ಅಂದ್ರಂತಲ್ಲ, ಅದೇನೋ ಮೂಳೆ ಗಟ್ಟಿ ಆಗಕ್ಕೇನೋ ಪುಡಿ ಕೊಟ್ಟಿದಾರಂತಲ್ಲ, ಅದುವೇ ಹಾಲು ಹಾಕ ಕುಡಿ. ಸುಮ್ಮನೆ ನೀನು ಬೇರೆ ಹಾಲು ಬೇಡ, ಬರೀ ಟೀ ಕುಡಿತೀನಿ ಟೀ ಕುಡಿತೀನಿ ಅಂತ ಇಷ್ಟು ಉದ್ದಲ್ಲಿ ಹೊಡ್ತಲ್ಲಿ ಕುಡಿಯುವಂತೆ. ಅಚ್ಚ ಕಡೆ ಊಟ ಮಾಡು, ಬೆಣ್ಣೆ ಗಿಣ್ಣೆ ತುಪ್ಪ ಹಾಕೊಂಡು ನೀನು. ಅಲ್ಲ, ಈಗ ಉಂಡೆ ನೀನು ಯಾವಾಗ ಉಂಡೆ ನೀನು? ಆಮೇಲೆ ಹಣ್ಣು ಹಂಪಲು ತಂದಿದ್ರೆ ತಿನ್ನು ನೀನು. ಎಲ್ಲನೂ ಐಕ್ಳು ಮಕ್ಳು ಕೊಟ್ಬಿಡ್ತಿದ್ದಿ. ಬರ ಐಕ್ಳುಗೆಲ್ಲವ ತಿನ್ನಿ ತಕಳಿ ತಿನ್ನಿ ತಕಳಿ ಅಂತ. ನೀನು ಹಸಿ ತಿನ್ನವ? ಹೇಳಿ ನಿನ್ನ ಅಳಿಯನ್ಗೆ ಅವ್ರವ್ರು ತಗೊಬತ್ತೀನಿ ಅಂತ ಅಂದವ್ರೆ, ನಾನು ತಂದು ಕೊಡ್ತೀನಿ. ನೀನ್ ಕುಳ್ಳು ನೀನು ಕೇಳಕ್ ಹೋಗ್ಬೇಡ, ನಾ ತಿಂತೀನಿ ಅಂತ ಹಣ್ಣು ಗಿಣ್ಣೆಲ್ಲನೂ ತಿನ್ನುವ. ತಿಂದ್ಬಿಟ್ಟು ಚೆನ್ನಾಗಿರು ನೀನು. ಹೊಟ್ಟಿಗೆ ಬಾ ಅಂದ್ರೆ ಬರಕಿಲ್ಲ. ನಾಟಿ ಕೋಳಿ ಮೊಟ್ಟೆನ ಯಾರ್ಕನಾರು ಈಸ್ಕೊಟ್ಟನಂತೆ, ಒಂದೊಂದೇ ಬೇಯಿಸಿಸ್ಕೊಂಡು ಬೇಯಿಸಿಸ್ಕೊಂಡು ತಿನ್ನು. ಅಯ್ಯೋ ಮಗ, ಕಾಸು ಸಲ ಖರ್ಚು ಮಾಡ್ಕೊಳಕ್ ಹೋಗ್ಬೇಡಕನ್ ಮಗ, ಮಡಿಕೋ. ಸುಮ್ಮನೆ ಯಾಕೆ ಕಾಸನ್ನೆಲ್ಲ ದಂಡ ಮಾಡ್ಕೊಂಡು? ಏ ಸರಿ ಆಯ್ತದ ಕತೆ. ಇಷ್ಟಕ್ಕೆ ಯಾಕೆ ದುಡ್ಡೆಲ್ಲ ಅನ್ಯಾಯ ಮಾಡ್ಕೊಂಡು? ಕುಳ್ಳನ್ ಬಡ್ಕಂಡೆ ಬೇಡಕಲ್ಲ, ಆಸ್ಪತ್ರೆ ಕರ್ಕೋಗೋದು ಬೇಡ, ಏನು ಬೇಡ. ಅದಕ್ಕೆ ಕೇಳಲಿಲ್ಲ. 5,000 ಖರ್ಚು ಮಾಡ್ಕೊ ಬಂದೆ, ಹೊಟ್ಟೆ ಊದು ಹೋಯ್ತಾ ಕೂತದೆ. ಅವ ಸುಮ್ಮನಿರು. ಅಲ್ಲ, ನೀ ಚೆನ್ನಾಗಿದ್ರೆ ಅದೆಂತ 5,000? ಇನ್ನೊಂದು 5,000 ಆಗಲಿ ಹೆಚ್ಚು ಕಡೆಗೆ ಮಾಡ್ಕೊಳಕಾಯ್ತದೆ. 5,000ಕ್ಕೆ ಹಿಂಗೆ ಆಡ್ತಾ ಕೂತಿದ್ಯಲ್ಲ ನೀನು. ನಿನ್ನ ಒಟ್ಟಿಗೆ ಕಣ್ಬಿಟ್ಕೊಂಡು ನೋಡ್ಕೊ ಹೋಗಿದ್ದಿದ್ರೆ ಉಳ್ಕೊಳ್ಳೋದಪ್ಪ 5,000. ನೀನೇ ಬಿದ್ದುಬಿಟ್ಟು ಎಲ್ಲವ ಬರೀ ನನ್ನೇ ಬೈರಿ, ಮನೆ ಮಂದಿ ಎಲ್ಲ ಸೇರ್ಕೊಂಡು ನನ್ನೇ ಬೈರಿ. ನಾನು ಬೇಕು ಅಂತ ಮಾಡ್ಕೊಂಡಿದ್ದೇನೆ. ಸರಿ, ಏನಾದ್ರು ಆಗಲಿ, ಹೇಳಕ್ ಹೋಗ್ಬೇಡ ರವಿಗೆ. ನನ್ನ ಮಗಳು ಮಾಲನುವೇ ಭಾರಿ ಬೇಜಾರು ಮಾಡ್ಕೊತಿತ್ತು ನಾನು ನೋಡ್ಬಿಟ್ಟು. ಯಾಕಮ್ಮ ಹಿಂಗೆಲ್ಲ ಮಾಡ್ಕೊಬಿಟ್ಟೆ ನೀನು, ನಿಧಾನವಾಗಿ ನೋಡ್ಕೋಬೇಕಾಯ್ತಿಲ್ವಾ ಅಂತ. ಇನ್ನೇನು ಮತ್ತೆ? ಸರಿ ಕತೆ, ಬಾ ಮನೆಗಾರು ಹೋಗದ ಬವ್ವ, ಯಾಕಂಗಡಿ ನೀನು? ಬಾ, ಹೋಗಕ್ಕಾಯ್ತದ ಮನೆಗೆ. ಅಲ್ಲಿ ನಾನು ನೋಡ್ಕೊಳಕಿಲ್ಲ ನೀನು ಅಂದನ. ಏ ಇಲ್ಲ ಕತ್ ಬಿಡು, ಇಲ್ಲೇ ಚೆನ್ನಾಗಿವ್ನಿ ಕತೆ. ಏ ಬೇಕು ಅಂದಾಗ ಬಂದು ನೀನು ನೋಡ್ಕೊಂಡೋಗು. ವಾಸಿ ಆದ್ಮೇಲೆ ಬಂದು ಹೋಯ್ತೀನಿ ಕತೆ. ನೀ ತಲೆಗೆಲ್ಲ ಕೆಡಿಸ್ಕೊಬೇಡ ನನ್ನ ಬಗ್ಗೆ ಎಲ್ಲವ, ಬಿಡು. ನಿನ್ ಗಂಡ ಎಲ್ಲೋಯ್ತು? ಏ ಅವರ ಹೊಲ್ಕೋಗಿದ್ ಬರ್ತೀನಿ ಅಂತ ಹೋದ್ರು. ನಾನುವೇ ಕಸ ಗಿಸ ಗುಡಿಸ್ಬಿಟ್ಟು ಮನೆ ಒರೆಸ್ಬಿಟ್ಟು ಅವನ್ ಮಾತಾಡ್ಸ್ಕೊಂಡ್ರು ಹೋಗಕ್ಕಾಯ್ತದೆ ಅಂದ್ಬಿಟ್ಟು ಹಂಗೆ ಬಂದೆ. ಇರು, ಲಕ್ಷ್ಮಿ ಕರಿತೀನಿ, ಕಾಪಿ ಪಿ ಕಾಯಿಸ್ತಾಳೆ, ಬಾ ಹೊಟ್ಕೊಂಡು ಹೋಗುವೆ. ಏ ಬೇಡ ಕಣವ, ಬೇಡ ಕತೆ, ಊಟನೂ ಬೇಡ ಏನು ಬೇಡ, ನೀನು ಮೊದಲು ಹುಷಾರಾಗು. ಅಲ್ಲಕನ್ ಮಗ, ಮದುವೆ ಆಗಿ ಆಮೇಲೆ ಬೀಗ್ರೂಟನ ಮುಗೀತು. ಶಾಸ್ತ್ರ ಕೇಳ್ಕೊಬರೀರಿ, ಪ್ರಸ್ತ ಯಾವಾಗ ಮಡಿಕೊಳ್ಳೋದು? ಏ ಅವ್ರು ಬರ್ಲಿ ತಾಳು, ಬಂದ್ಬಿಡ್ಲಿ. ಬಂದ್ಬಿಟ್ಮೇಲೆ ಒಂದು ಒಳ್ಳೆ ದಿನ ನೋಡ್ಬಿಟ್ಟು ಪ್ರಸ್ತ ಇಟ್ಕೊಳಕಾಯ್ತದೆ. ಅಲ್ಲ, ಮದುವೆಯಾಗಿ ಇಷ್ಟು ದಿವಸ ಆಯಿತು, ಸರಿ ಕಾಣಕ್ಕಿಲ್ಲ ಕತೆ, ಬಾರಿ ದಿವಸ ಆಗ್ಬಾರ್ದು ಕತೆ, ಜಲ್ದಿ ಮಾಡಿ ಮುಗಿಸಿ. ಓ ಇನ್ನು ಎಷ್ಟು ದಿನ ಹಿಂಗೆ ಮಾಡಿರಿ? ಜಲ್ದಿ ಮುಗಿಸು. ಮದುವೆ ಮಾಡ್ಬಿಟ್ಟು ಹಿಂಗೆ ಕಾಯ್ಸಿರ ಸರಿಯಾ? ಹಾಂ, ಮದುವೆ ಹೇಕ್ಳುವ ಇಲ್ಲ ಕತೆ, ಅದೆಲ್ಲ ಸರಿ ಕಾಣಕ್ಕಿಲ್ಲ. ಮೊದಲು ಏನಾದ್ರು ಏರ್ಪಾಡು ಮಾಡು ಅಲ್ಲಿ. ಅಲ್ಲಿ ಮಾಡೋಕ್ಕಾಯ್ತದೆ, ನೀನು ಹುಷಾರಾಗು. ಅಯ್ಯೋ, ನಾನು ಹುಷಾರು ಮನೆ ಮೇಲೆ ಇರಲಿ, ಮೊದಲು ಏನಾದ್ರು ಏರ್ಪಾಡು ಮಾಡು ನೀನು. ಅಲ್ಲ, ಇನ್ನೂ ಶಾಸ್ತ್ರ ಮರ್ತ್ಗಿರ್ತ್ಬಿಟ್ಟ ಇದನ್ನ ಹಿಂಗೆ? ಏ ಹಂಗೇನಿಲ್ಲ ಕತೆ, ನಾನುವೇ ತಾಳು. ಇದಾಗ್ಬಿಡ್ಲಿ, ಏನು ಅದು ಕನ್ನಡ ಮುಗಿಸ್ಕೊ ಬಂದ್ಬಿಡ್ಲಿ, ಆಮೇಲೆ ಇಟ್ಕೊಳಕಾಯ್ತದೆ ಅಂದ್ಬಿಟ್ಟು ಹಂಗೆ. ಅದೇ ಕನ್ಕಿರ್ಜ, ನನಗೆ ಹೇಳಂದೆ ಮರ್ತ್ಬಿಟ್ಟೆ. ಗಂಡ ಇಡ್ತಿರ್ಲ ಹೊಸಿ ದೂರ ಇರಿಸಿ, ಹತ್ರದಲ್ಲಿ ಇರಿಸ್ಬೇಡ ಅಂತ ಹೇಳುವೆ. ಏ ಇಲ್ಲ ಕತ್ ಬಿಡು. ಓ ಯಾಕೆ ಅವ್ರಿಗೆ ಗೊತ್ತಾಯ್ಕಿಲ್ವಾ? ಚೆನ್ನಾಗಿ ಮಾತಾಡ್ತಿದ್ದಿ. ಇನ್ನುವೇ ಆಗ್ಬೇಕಾಗಿರೋ ಶಾಸ್ತ್ರ ಆಗಿಲ್ಲ. ಅದು ಅಲ್ದೆಯ ಬಿಡು, ಏನೂ ಇಲ್ಲ ಕತೆ, ನೀನೇನು ಅನ್ಕೋಬೇಡ. ಸರಿ, ಇನ್ನೇನು ಮಾಡೋದು ಈಗ?
ಯಾವುದಕ್ಕೆ? ನೀನು ಕರ್ಕೊ ಹೋಗಕ್ಕೆ ಕಣವ. ಇಲ್ಲ ಇಲ್ಲ, ನಾನು ಬರಕಿಲ್ಲ ಕತೆ. ಕಷ್ಟ ಸುಖ ಅಂಬ್ಲಿ ಕುಡಿಲಿ ಗಂಜಿ ಕುಡಿಲಿ, ನಮ್ಮ ಮನೇಲಿ ಇದ್ರೆ ಚಂದ ಕತೆ. ಬೇಡ ಬೇಡ. ನಿಮ್ಮ ಮನೆಗೆ ಹೆಚ್ಚು ಚೆನ್ನಾಗಿ ಚೆನ್ನಾಗಿದ್ದೀನಲ್ಲ, ಆಗ ಬರ್ತೀನಿ. ಈಗ ಬಂದು ಎಳಿನ ಮುಂದೆ ಕುತ್ಕೊಳಕ್ಕದ್ರೆ ಚಂದವಾ? ಬೇಡ. ಅಲ್ಲ ಕಣವ, ನಿನ್ನ ಬೊಯ್ಯವರು ಮುಟ್ಟವ್ರು ಯಾರಿದ್ದರು? ಯಾಕಂಗಾಡಿ ನೀನು? ನಿನ್ನೇನು ನಾವೇನು ಬರಬೇಡ ಮುಟ್ಬೇಡ ಅಂತಂದವ? ಏನು ಚೆನ್ನಾಗಿ ನೋಡ್ಕೊಳಕಿಲ್ವಾ? ಏ ಬಾಯ್ಲಿ ಸುಮ್ಮನೆ ಹೋಗಕ್ಕಾಯ್ತದೆ. ಏನ್ ಮಾಡೋದು? ಮನೇಲಿ ಹುಷಾರಾಗಂಟ ಪ್ರಸ್ತಾಗಿಸ್ತಾ ಇಟ್ಕೊಳ್ಳೋದು ಬೇಡವಾ? ಓ ಚೆನ್ನಾಗಿ ಮಾತಾಡ್ತೀನಿ. ಅಲ್ಲ, ನಾನು ಹುಷಾರಾಗಂಟ ಏನಕ್ಕದಿ ಏನು ಬೇಡ ಕತೆ. ಅವ್ನು ಬಂದ್ಮೇಲೆ ಅದು ಇಟ್ಕೊಳಕ್ಕೆ ಹೇಳು, ಅದೇ ಬೇಡ ಕತೆ. ನಾವು ಹುಷಾರಾಗೋದು ಇನ್ನೊಂದು 15 ದಿವಸ ಆಯ್ತದೆ ಅನ್ಕೋ, ಅಲ್ಲೇ ಗಂಟೆ ಕಾಯ್ಕ ಕೂತ್ಕೊಂಡಿಯಾ, ವೈಕೊಂಡು ಕಾಯ್ಸಿಯಾ, ಏನು ಬೇಡ ಕತೆ. ಒಳ್ಳೆ ಶಾಸ್ತ್ರ ನೋಡು, ಜಾಸ್ತಿ ದಿವಸ ಕಾಯಿಸ್ಬೇಡ ಕತೆ. ಇನ್ನೇನು ಮಾಡೋಕ್ಕಾಗದು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಹೆಂಗಿದ್ದಾರಂತೆ? ಫೋನ್ ಮಾಡಿದ ರವಿಗೆ? ಹ್ಞೂ ರವಿ ಮಾಡಿದ. ನಾನುವೇ ಏನು ಹೇಳಲಿಲ್ಲ ನಿನ್ನ ಬಗ್ಗೆ. ಊಟ ಗೀಟ ಮಾಡಿದೆ ಚೆನ್ನಾಗಿದೆಯಾ ಅಷ್ಟೇ ಅಂತ ಅಂತ ಕೇಳ್ದೆ ಅಷ್ಟೇ ಕಣವ. ಅವಳು ಸೀತಾ ಸೀತಾ ಏನು ಮಾತಾಡ್ಲಿಲ್ವಾ? ಏ ಅವಳು ಮಾತಾಡಿದ್ಲು, ಚೆನ್ನಾಗಿದ್ದೀರತ್ತೆ ಊಟ ಗೀಟ ಮಾಡಿದ್ರ ಅಂತ ಅವಳು ಮಾತಾಡಿದ್ಲು ತಕೋ. ನನಗೂ ನೆನ್ನೆ ಒತ್ತಾರೆ ಫೋನ್ ಮಾಡಿದ್ರು, ಹೆಂಗಿದ್ದೀರಮ್ಮ ಏನು ಅಂತ ಮಾತಾಡಿದೆ. ಮಾತಾಡ್ಬಿಟ್ಟು ಹಂಗೆಯ ಕುಳ್ಳಂತ ಹೋಗ್ಬಿಟ್ಟು ಮಾತಾಡ್ಕೊಂಡು ಅವನ ಜೊತೆನೂ ತಾಳು ಪಾಯ್ಸ ಗೀಸ ಕಾಯ್ಸ ಕಾಯ್ತದೆ ಅಂದ್ಬಿಟ್ಟು ಬತ್ತೆ ಅದೇ. ಅದು ನೋಡ್ರೆ ಹಿಂಗಾಗೋಯ್ತು. ಅಲ್ಲ ಕಣವ, ಯಾವ ಕುಸಿಗೆ ಪಾಯ್ಸ ಕಾಯ್ಸೋದು? ಏನಾರುವೇ ಏನಾರು ಸಿಹಿ ಸುದ್ದಿಯಾ? ಏ ಏನೂ ಇಲ್ಲ, ಸುಮ್ಮನೆ ಹಂಗೆ ಪಾಯ್ಸ ಕಾಯ್ಸದ ಅಂದ್ಬಿಟ್ಟು ಹಂಗೆ ಹೋಗಿದೆ ಕತೆ. ಅಲ್ಲ ಕಣವ, ಮಾಲುನುವೆ ಹಾಸ್ಕಿಸ್ಪತ್ರೆ ತೋರಿಸ್ಬೇಕಾಯ್ತು ಕಣವ, ಇಲ್ಲಾಂದ್ರೆ ದೇವಸ್ಥಾನಕ್ಕಾರು ಕರ್ಕೊ ಹೋಗ್ಬೇಕಾಯ್ತು. ಇಷ್ಟು ದಿವಸ ಆಯ್ತು ಮದುವೆಯಾಗಿ, ಏನುವೇ ಸುದ್ದಿನೂ ಇಲ್ಲ ಏನೂ ಇಲ್ಲ. ಅದಕ್ಕೆ ಯಾವುದಕ್ಕೂ ಆಸ್ಪತ್ರೆಗೆ ತೋರ್ಸ್ಬೇಕಾಯ್ತದೆ. ರಮೇಶ ಮಹೇಶ ಅವ್ರು ಇಡ್ತಿರ್ಗು ಮಕ್ಕಳಿಲ್ಲ, ಆಮೇಲೆ ಅದೇ ಸಾಲ್ಗಿಲ್ಲ ಆಗೋದದು. ಏ ಬಿಡ್ತು ಅಂದೆ ಮಗ, ಅದು ಏನೇನು ಮಾತಾಡಿ ನೀನು? ಅವ್ರಿಗೇನೋ ಮಕ್ಳು ಆಗ್ಲಿಲ್ಲ, ಮಕ್ಳು ಮಾಡ್ಕೊಳ್ಳಿ ಮಕ್ಳಾಗ ಟೈಮ್ಗೆ ಅಂತಂದ್ರೆ ಕೇಳಲಿಲ್ಲ ಬಟ್ಟೆ ತಗೋ. ಮನೆ ಮಠ ಅದು ಇದು ಅನ್ಕೊ ಹೋದು, ಈಗ ಐತಗ ಐಕ್ಳು ಇಲ್ಲ ಐತಗ ಮನೆ ಮಠ ಇಲ್ಲ ನಂಗೆ ಮಾಡ್ಕೊಂಡವೆ. ಇಲ್ಲ ನಾನು ಅದನ್ನೇ ಹೇಳ್ತಿದ್ದೆ, ಕರ್ಕೊ ಹೋಗೈತೆ ತಕೋ, ಕರ್ಕೋಗು ನೀನೇ. ಏ ನೀನು ಹುಷಾರಾಗ್ಬಿಡು, ಒಮ್ಮೆ ಕರ್ಕೊ ಹೋಗೈತದೆ ದೇವಸ್ಥಾನಕ್ಕೂ ಆಸ್ಪತ್ರೆಗೂ. ಏ ನನ್ನೇನು ಕಾದಿ ಕರ್ಕೊಂಡೋಗು. ಮುಂದುವರಿಯುವುದು ಹಂಗೆ. ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.